ಸೈಲೇಜ್ ಯಾವ ಥರ ಮಾಡ್ತಾರೆ ನೋಡೋಣ.
ಸರಿ ಸರ್, ನಾವು ಮೆಕ್ಕೆಜೋಳ ನಾವು ನಮ್ಮ ಓನ್ ಲ್ಯಾಂಡಲ್ಲಿ ಹಾಕ್ತೀವಿ ಸರ್. ನಾವು ಖರೀದಿ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಓನ್ ಲ್ಯಾಂಡಲ್ಲಿ ಹಾಕಿ correct seventy to seventy five ಡೇಸಲ್ಲಿ ಕಟ್ ಮಾಡ್ತೀವಿ ಸರ್.
ಹ್ಞೂ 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 ಹಾಂ ಅಣ್ಣ.
ಅದು ಫುಲ್ ಹಾಲು ಇರ್ಬೇಕು. ಮೆಕ್ಕೆಜೋಳ ಕಾವು ಏನೈತಲ್ಲ ಅದು ಹಾಲು ಇರ್ಬೇಕು ಸರ್.
ಹ್ಞೂ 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 ಹ್ಞೂ
ಆ ಟೈಮ್ನಾಗ ಕಟ್ ಮಾಡ್ತೀವಿ ಸರ್. ಕಟ್ ಮಾಡಿಬಿಟ್ಟು ಒಂದು ಚಾಪ್ ಕಟ್ಟರ್ ಇದೆ ಇನ್ನು ಚಾಪ ಅದಕ್ಕೆ ಚಾಪ್ ಮಾಡಿ ಅದರಿಂದ ನಾವು ಅದಕ್ಕೆ ಸೈಲೇಜ್ ಮಾಡಲಿಕ್ಕಾಗಿ ಒಂದು ಸೈಲೇಜ್ ಮಿಷಿನ್ ತಂದಿದ್ದೀವಿ ರೀ, ಕಾರ್ನೆಕ್ಸ್ ಕಂಪ್ನಿದು.
ಓಕೆ. ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಮಾಡ್ತೀವಿ ರೀ. ಕರೆಂಟ್ ಇದ್ದಾಗ. ಕರೆಂಟ್ ಇಲ್ದಾಗ ಡಿ ಎಸ್ ಪಿ ಅಂತೇಳಿ ಬ್ಯಾಗ್ ತರಿಸ್ತೀವಿ ನಾವು.
ಹ್ಞೂ
ಆ ಬ್ಯಾಗಲ್ಲಿ ತುಂಬಿಡ್ತೀವಿ. ಆ ಫುಡ್ಡಿಂದ ನೋಡಂಬರ್ರಿ, ಮೇವು ನೋಡಂಬರ್ರಿ.
ಮೇವು ನೋಡೋಣ. ಈಗ ನಿಮ್ಮ ಪ್ರಕಾರ ಒಂದು ಎರಡು ಕುರಿ ಸಾಕೋದ್ರಿಂದ ಲಾಸ್ ಅಂತೀರ, ತಂದರೆ ಒಟ್ಟಿಗೆ ತರ್ಬೋದು.
ಲಾಸ ರೀ. ಈಗ ನಾವು ನೂರು ಕುರಿ ಮಾಡಿದ್ರು ಅದೇ ಕೆಲಸ ಮಾಡಬೇಕು, ಇಪ್ಪತ್ತು ಕುರಿ ಮಾಡಿದ್ರು ಅದೇ ಕೆಲಸ ಮಾಡ್ಬೇಕು ರೀ.
ಹ್ಞೂ ಹಾಂ ಹಾಂ ಹಾಂ
ಹೀಗಾಗಿ ನಮಗೆ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಲಾಭದಾಯಕ ಅನಿಸ್ತದೆ.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಚಾಪ್ ಕಟರ್ ಇದು.
ಹ್ಞೂ ಹ್ಞೂ
ಇದು ಟ್ರ್ಯಾಕ್ಟರ್ ಆಪ್ರೇಟೆಡ್ ಚಾಪ್ ಕಟರ್ ಇದು.
ಟ್ರ್ಯಾಕ್ಟ್ರ್ ಮೂಲಕ ಅಣ್ಣ ಇದು?
ಟ್ರ್ಯಾಕ್ಟರ್ ಮೂಲಕ ಮಾಡ್ಬೇಕು ರೀ. ಇದನ್ನ ಮಾಡ್ಬೇಕಾದ್ರೆ ಸುಮಾರು ನಮಗೆ ಹತ್ತರಿಂದ ಹನ್ನೆರಡು ಮಂದಿ ಬೇಕು ರೀ.
ಹಾಂ ಹಾಂ ಹಾಂ
ಬರೀ ಚಾಪ್ ಮಾಡಲಿಕ್ಕೆ ಹತ್ತರಿಂದ ಹನ್ನೆರಡು ಮಂದಿ ಬೇಕು ರೀ.
ಹ್ಞೂ ಹ್ಞೂ
ಇದು ದೊಡ್ಡ ಮಷಿನ್ ಇರೋದ್ರಿಂದ ಭಾಳ ಫೀಡ್ ತಾಣುತ್ತೆ ಅದು. ಲೇಬರ್ ಜಾಸ್ತಿ ಬೇಕು. ಇದನ್ನು ಇದು ಶೇಂಗಾ ಹೊಟ್ರಿ ನಮ್ಮದು ಇದು.
ಲೇಬರ್ ಜಾಸ್ತಿ ಹೋಗುತ್ತಾ? ಇದೆಲ್ಲ ಶೇಂಗಾ ಹೊಟ್ಟಣ ಇದು?
ಹಾಂ, ಶೇಂಗಾ ಹೊಟ್ರಿ ಇದು.
ಹಾಂ ಹಾಂ ಹಾಂ
ನಾವು ಹೊಲದಲ್ಲಿ ಬೆಳಿತೀವಿ, ಖರೀದಿನೇ ಮಾಡ್ತೀವಿ ರೀ.
ಹಾಂ ಹಾಂ ಈ ಶೇಂಗಾ ಹೊಟ್ಟು ಹಾಕೋದ್ರಿಂದ ಏನು ಬೆನಿಫಿಟ್ ಅಣ್ಣ ನಮಗೆ?
ಚೆನ್ನಾಗಿ ತಿನ್ನುತ್ತೆ ರೀ, ಟೇಸ್ಟ್ ಇರುತ್ತೆ ಅದಕ್ಕೆ. ನಾವು ಹೆಂಗೆ ಜೋಳದ ರೊಟ್ಟಿ ತಿಂತೀವಲ್ಲ ಹಂಗೆ ಕುರಿಗಳಿಗೆ ಶೇಂಗಾ ಹೊಟ್ಟು ಭಾಳ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಅವೈಲೇಬಿಲಿಟಿ ಇದ್ರಲ್ಲಿ ಶೇಂಗಾ ಹೊಟ್ಟು ಹಾಕ್ತಾರೆ. ಕೆಲವೊಬ್ಬರಿಗೆ ಸಿಗಲ್ಲ, ಗುಲ್ಬರ್ಗ ಆ ಕಡೆಗೆ ಹೋದ್ರೆ ಶೇಂಗಾ ಹೊಟ್ಟು ಸಿಗಲ್ಲ, ಅವ್ರು ತೊಗರಿ ಹೊಟ್ಟು ಹಾಕ್ತಾರೆ ಅವರು.
ಓಕೆ ಓಕೆ ಅಂದರೆ ನಮ್ಮದು ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರ ಕುರಿಗಳಿಗೂ ಟೇಸ್ಟ್.
ಹಾಂ ಹೌದು, ಅಲ್ಲ ಅವೈಲೇಬಿಲಿಟಿ ಬೇಕಲ್ಲ ರೀ ಅವರಿಗೆ.
ಹಾಂ
ಶೇಂಗಾ ಹೊಟ್ಟು ಸಿಗಲ್ಲ, ನಮ್ಮಲ್ಲಿಂದ ಹೋಗ್ಬೇಕಂದ್ರೆ ಅವ್ರಿಗೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಅವಾಗ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ರೀ.
ಹ್ಞೂ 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 ಹ್ಞೂ
ನಾವು ಅಲ್ಲಿಗೆ ಹೋಗಿ ತೊಗರಿ ಹೊಟ್ಟು ತರೋಕ್ಕಾಗಲ್ಲ, ಅವ್ರು ಇಲ್ಲಿಗೆ ಬಂದು ಶೇಂಗಾ ಹೊಟ್ಟು ಒಯ್ಯೋಕ್ಕಾಗಲ್ಲ.
ಅದೇ. ಹ್ಞೂ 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 ಅಂದರೆ ನೀವು ಗೌರ್ಮೆಂಟ್ ಕಡೆಯಿಂದ ಏನೋ ಸ್ಕೀಮ್ ತೊಗೊಂಡು ಮಾಡಿದ್ರಾ ಅಣ್ಣ ಅಥವಾ ನಿಮ್ಮದೇ ಎಲ್ಲ?
ಇಲ್ಲ ಸರ್, ನಾವು ಯಾ ಇಲ್ಲಿವರೆಗೆ ಯಾವುದೇ ಸ್ಕೀಮಲ್ಲಿ ನಾವು ಅರ್ಜಿ ಹಾಕಿಲ್ಲ, ತೊಗೊಂಡಿನೇ ಇಲ್ಲ ಸರ್ ನಾವು.
ಹಾಂ ಹಾಂ ಇದೆಲ್ಲ ಗೊಬ್ಬರ ಅಣ್ಣ?
ಅಲ್ಲ ರೀ, ಇದು ನಮ್ಮ ಶೇಂಗಾ ರೀ ಇವು ನಮ್ಮ ಅದು ಅದೇ ರೀ, ಕಾ ಸೈಲೇಜ್ ಅಂತ ಹೇಳಿದ್ವಲ್ಲ ಅದೇ ಸೈಲೇಜ್.
ಹಾಂ ಹಾಂ ಅಲ್ಲ ಅದು ಸೈಲೇಜ್ ಅಂತನಾ?
ಇದು ಸೈಲೇಜ್ ಮಿಷಿನ್ ರೀ ಇದು.
ಓಕೆ ಓಕೆ. ಹಾಂ ಹಾಂ ಹಾಂ
ಇದೇ ಮಷಿನಲ್ಲೇ ನಾವು ಉಂಡೆ ಮಾಡ್ತೀವಿ ಕರೆಂಟ್ ಇದ್ದಾಗ.
ಹಾಂ ಹಾಂ ಹಾಂ
ಕರೆಂಟ್ ಇಲ್ದಾಗ ಈ ಬ್ಯಾಗಲ್ಲಿ ತುಂಬಿಡ್ತೀವಿ ರೀ ನಾವು.
ಹಾಂ ತೋರಿಸ್ತೀರಣ್ಣ ಅದು?
ಯಾವ ಹಾಂ ಬರ್ರಿ. ಏ ಒಂದು ಚಾಕು ತಮ್ಮಲ್ಲೇ.
ಅಂದರೆ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ತೀರ ಅಣ್ಣ?
ಹೌದು ರೀ, ಒನ್ ಟೈಮ್ ಮಾಡಿದ್ರೆ ನಾವು ಒಂದು ಎರಡು ಎಕರೆ ಮಾಡ್ತೀವಿ. ಎರಡು ಎಕರೆಯಿಂದ ಸುಮಾರು ಒಂದು ಐವತ್ತು ಟನ್ ಬರುತ್ತೆ ರೀ.
ಹಾಂ ಹಾಂ ಹಾಂ
ಒಂದು ಐವತ್ತು ಟನ್ ಬಂದ್ರೆ ನಮಗೆ ಒಂದು ಆರು ತಿಂಗಳಾಗುತ್ತೆ ರೀ.
ಈಗ ಇದು ಬೇರೆಯವ್ರು ಯಾರೋ ಬಂದು ತೊಗೋತೀನಿ ಅಂದ್ರೆ ಅವ್ರಿಗೆ ಏನು ಕೊಡ್ತೀರಾ?
ಕೊಡಲ್ಲ, ಮಾರಲ್ಲ ರೀ.
ಕೊಡಲ್ಲ ಅಣ್ಣ?
ಮಾರಲಿಕ್ಕೆ ನಾವು ಉಳ್ಸ್ಕೊಂಬಂದು
ಹಾಂ ಒಂದರಿಂದ ಎಷ್ಟು ಕುರಿಗಳು ಮೇಯ್ತಾವಣ್ಣ ಅದು?
ಒಂದು ದಿವಸಕ್ಕೆ ಎರಡು ನೂರು ಕೆ ಜಿ ಬೇಕು ರೀ ನಿಮಗಿದು.
ಎರಡು ನೂರು ಕೆ ಜಿ ಬರುತ್ತಣ್ಣ.
ಎರಡು ನೂರು ಕೆ ಜಿ ಸೈಲೇಜ್ ಒಂದು ಅರವತ್ತರಿಂದ ಎಪ್ಪತ್ತು ಕೆ ಜಿ ಬರ್ತದೆ ಇದು.
ಇದು ಎಷ್ಟು ಬರುತ್ತಣ್ಣ? ಹೆಂಗೆ ಕೆ ಜಿ ಬರುತ್ತೆ?
ಇಂಥ ಮೂರು ಹಾಕ್ತೀವಿ ಒಂದು ಡೈಲಿ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಹ್ಞೂ ಕೊಯ್ ಸಾಕು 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 ಸಾಕು
ಸಾಕು.
ಓಪನ್ ಮಾಡು. ಇದು ಸೈಲೇಜ್ ನಾವು ಮಾಡಿ ಇದು ಮೂರು ತಿಂಗಳಾಯ್ತು ರೀ ಈಗ.
ಹ್ಞೂ ಹ್ಞೂ
ಇದಕ್ಕೆ ಸೈಲೇಜ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಮಾಡಿ ಮೂರು ತಿಂಗಳು ಹಂಗೆ ಇಟ್ಟರೆ ಈ ಟೈಪ್ ಆಗುತ್ತೆ ರೀ ಇದು ಸೈಲೇಜ್.
ಇದು ಯಾವ ಥರ ಏನೇನು ಹಾಕಿ ಮಾಡ್ತೀರಣ್ಣ ಅದ್ರಲ್ಲಿ?
ಸರ್ ಇದರಲ್ಲಿ ನಾವು ಬೆಲ್ಲ ಒಂದು ಟನ್ನಿಗೆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಉಪ್ಪು, ಆಮೇಲೆ ಸೈಲೇಜ್ ಕಲ್ಚರ್ ಅಂತ ಬರುತ್ತೆ, ಅದು ಒಂದು ನೂರು ಗ್ರಾಮ್, ಎರಡು ಲೀಟ್ರ್ ಮೊಸರು ಹಾಕಿ ಮಾಡಿ ಒಂದು ಒಂದು ಕ್ವಿಂಟಲಿಗೆ, ಅದು ಸಾರಿ ಒಂದು ಟನ್ನಿಗೆ, ಇದು ಒಂದು ಟನ್ನಿಗೆ ಆ ಟೈಪ್ ಹಾಕಿ ಇದರಲ್ಲಿ ಈ ಒಂದು ಆ ಮಷಿನ್ ಸುತ್ತಾರೆ, ಇದನ್ನು ಸುತ್ತಿಡ್ತೀರಿ ಇದನ್ನು.
ಹಾಂ ಹಾಂ. ಹ್ಞೂ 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 ಹ್ಞೂ. ಒಂದು ಟನ್ನಿಗೆ. ಹ್ಞೂ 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 ಹ್ಞೂ
ಇದು ಏರೇಷನ್ ಆಗಬಾರ್ದು ಮೇನ್, ಇದು ಗಾಳಿ ಆಡಬಾರ್ದು.
ಹ್ಞೂ ಹ್ಞೂ.
ಇದಕ್ಕೆ ಒಂದಕ್ಕೆ ಒಂದು ತೂತು ಬಿದ್ದರೆ ಈ ಉಂಡೆನೇ ವೇಸ್ಟ್ ರೀ ಇದು.
ಓಕೆ ಓಕೆ ಅಣ್ಣ. ಹಾಂ. ಹೌದಣ್ಣ.
ಹಾಂ ಹೌದು.
ಇದನ್ನು ಯಾವ ಟೈಮ್ ಹಾಕ್ತೀರಣ್ಣ?
ಸಾಯಂಕಾಲ ಎಂಟು ಗಂಟೆಗೆ ಹಾಕ್ತೀರಿ ಇದನ್ನು.
ಸಾಯಂಕಾಲ ಎಂಟು ಗಂಟೆಗೆ ಅಣ್ಣ.
ಸಾಯಂಕಾಲ ಎಂಟು ಗಂಟೆಗೆ.
ಹ್ಞೂ ಹ್ಞೂ ಹ್ಞೂ. ಈಗ ಓಪನ್ ಮಾಡಿದ್ರೆಲ್ಲ ಹಾಕ್ಲೇಬೇಕಾ ಈಗ, ಅಥವಾ ಇವತ್ತು ಹಾಕಿದ್ರು ನಾ ನಡೆಯುತ್ತೆ?
ಇಲ್ಲ, ಸಾಯಂಕಾಲ ಹಾಕ್ಬೋದು ರೀ, ಅದನ್ನು ಹಾಕ್ಬೋದು, ನಡೀತೆ ರೀ. ಒಂದು ದಿವ್ಸಕ್ಕೆ ಏನಾಗಲ್ಲ ರೀ. ಇದನ್ನು ಎರಡು ದಿವಸ ಬಿಟ್ರೆ ಎಲ್ಲ ಇದಾಗಿಬಿಡ್ತಾರೆ ಅದು. ಏರೇಷನ್ ಆಗಿಬಿಟ್ರೆ ಬೂಸ್ಟ್ ಬರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ.
ಬೂಸ್ಟ್ ಬಂದು ಮೆಕ್ಕೆಜೋಳ ಇದಕ್ಕೆ ಮತ್ತೆ ಚೆನ್ನಾಗಿರಲ್ಲ.
ಇವು ಪ್ಯಾಕ್ ಮಾಡಿ ಎಷ್ಟು ದಿನ ಕೊಟ್ಟು ಇಡ್ಬೋದಣ್ಣ?
ಎರಡು ತಿಂಗಳ ಮಿನಿಮಮ್ ಇಡ್ಬೇಕು ರೀ.
ಎರಡು ತಿಂಗಳು ಮಿನಿಮಮ್.
ನೀವು ಎರಡು ವರ್ಷ ಇಡ್ಬೋದು ರೀ, ಏನಾಗಲ್ಲ.
ಎರಡು ವರ್ಷನೂ ಇಡ್ಬೋದಾ?
ಎರಡು ವರ್ಷ ಇಟ್ಟರೆ ಏನಾಗಲ್ಲ ರೀ ಅದು.
ಹೌದಾ?
ಎಷ್ಟೆಷ್ಟು ಕೊಳೆಯುತ್ತೆ, ನಾವು ಹೆಂಗೆ ಉಪ್ಪಿನಕಾಯಿ ಚಟ್ನಿ ಎಲ್ಲ ಚಟ್ನಿ ಹಾಕ್ತೇವಲ್ಲ ಆ ಟೈಪ್ ಅದು ಎಷ್ಟು ಕೊಳೆಯುತ್ತೆ ಅಷ್ಟು ಚೆನ್ನಾಗಿರುತ್ತೆ.
ಹಾಂ. ಹ್ಞೂ. ಓಕೆ ಓಕೆ. ಕೊಳಿತೆ ಅಷ್ಟು ಒಳ್ಳೇದಂತ. ಹ್ಞೂ ಹ್ಞೂ ಹ್ಞೂ
ಇದು ಎರಡು ವರ್ಷ ಬಿಟ್ಟು ಮಿಶ್ರನು ಭಾಳ ಚೆನ್ನಾಗಿರುತ್ತೆ
ಹ್ಞೂ ಹ್ಞೂ ಹ್ಞೂ. ಇನ್ನೊಂದು ಸಲ ಹೇಳ್ಬಿಟ್ರಣ್ಣ, ಏನೇನು ಮಾಡ್ತೀರ ಅದಕ್ಕೆ?
ಸರ್. ಇದು ಇದರಲ್ಲಿ ನಾವು ಒಂದು ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಕಟ್ ಮಾಡ್ತೀವಿ ರೀ ಮೆಕ್ಕೆಜೋಳನ.
ಓಕೆ, ಮೆಕ್ಕೆಜೋಳ.
ಹಾಲುಗಳಿದ್ದಾಗ ಫುಲ್ ಹಿಂಗೆ ಚುಚ್ಚಿದ್ರೆ ಅದು ಕಾಳಿಗೆ ಹಾಲು ಹೊರಗೆ ಬರ್ಬೇಕು, ಆ ಸ್ಟೇಜಲ್ಲಿ ಕಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಗ ಮಿಷಿನ್ ತೋರಿಸಿದ್ರೆ ನಿಮಗೆ, ಅದಕ್ಕೆ ಚಾಪ್ ಮಾಡಿ ಚಾಪ್ ಇದಕ್ಕೆ ಹಾಕ್ತೀವಿ ರೀ ನಾವು. ಇದು ಮಷಿನ್ ಇದೆ ರೀ, ಸೈಲೇಜ್ ಮಷಿನ್. ಸೈಲೇಜ್ ಮಷಿನ್ಗೆ ಹಾಕಿ ಹೆಂಗೆ ಹಾಕ್ತೀವಿ ಅಂದ್ರೆ, ಬಿಫೋರ್ ಆ ಮಷಿನ್ಗೆ ಹಾಕೋದಕ್ಕೆ ಮೊದಲಿಗೆ ಒಂದು ಒಂದು ಟನ್ನು ಆ ಅಂದಾಜು, ನಾವು ಕರೆಕ್ಟ್ ತೂಕ ಮಾಡಲ್ಲ, ಅಂದಾಜು ಒಂದು ಟನ್ನಿಗೆ ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಉಪ್ಪು, ಎರಡು ಕೆ ಎರಡು ಲೀಟ್ರ್ ಮೊಸರು, ಆಮೇಲೆ ಒಂದು ನೂರು ಗ್ರಾಮ್ ಸೈಲೇಜ್ ಕಲ್ಚರ್ ಅಂತ ಬರುತ್ತೆ, ಅದನ್ನು ಮಿಕ್ಸ್ ಮಾಡಿ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಹಾಕಿ ಈ ಟೈಪ್ ಉಂಡೆ ಮಾಡಿ ಮಿನಿಮಮ್ ಎರಡು ತಿಂಗಳು ಇಡ್ತೀವಿ ನಾವು. ಸಿಕ್ಸ್ಟಿ ಡೇಸ್ ಇಟ್ಟಿರ್ತೀವಿ ಮಿನಿಮಮ್.
ಓಕೆ ಓಕೆ. ಹ್ಞೂ.
ಮ್ಯಾಕ್ಸಿಮಮ್ ಎಷ್ಟು ದಿನ ಇಡ್ಬೋದು ರೀ.
ಅಂದರೆ ಇದನ್ನು ಮಾಡೋದ್ರಿಂದ ಕುರಿಗಳು ವೈಟ್ ಗೈನ್ ಜಾಸ್ತಿ ಆಗ್ತವೆ.
ವೇಟಿಗೇನೋ ಬರುತ್ತೆ, ಚೆನ್ನಾಗಿರುತ್ತೆ, ಮಿಲ್ಕಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಹೆಲ್ತ್ ಇರ್ತದೆ, ಭಾಳ ಹೆಲ್ತ್ ಇರ್ತದೆ ರೀ.
ಹ್ಞೂ ಹ್ಞೂ. ಆಮೇಲೆ ಹೆಲ್ತಿ ಹೆಲ್ತಿನೇ ಇರುತ್ತೆ. ಹ್ಞೂ ಹ್ಞೂ ಹ್ಞೂ.
ನಾವು ಇದರಲ್ಲೇ ನಾವು ಮ್ಯಾಗ್ನೀಷಿಯಮು ಕ್ಯಾಲ್ಸಿಯಮ್ ಎಲ್ಲ ಇದರಲ್ಲೇ ಆ್ಯಡ್ ಮಾಡ್ಬೋದು ನಾವು.
ಹಾಂ ಹಾಂ.
ಸಪ್ರೇಟ್ ನಾವೇನು ಹೋಗಿ ಹಾಕ್ತೀವಲ್ಲ, ಇದರಲ್ಲೇ ಆ್ಯಡ್ ಮಾಡ್ಬೋದು ನಾವು.
ಹ್ಞೂ ಹ್ಞೂ
ಮಾ ಸೈಲೇಜ್ ಮಾಡೋ ಹೊತ್ನಾಗ ಕ್ಯಾಲ್ಸಿಯಮ್ ಹಾಕ್ಬೋದು ನಾವು.
ಹ್ಞೂ.
ಒಂದು ಕೆಲಸ ತಪ್ಪುತ್ತಲ್ಲ ಯಾವಾಗ.
ಇದು ಮನೆಗಣ ಕಡಲೆ ಎಲ್ಲ ಅಥವಾ?
ಇಲ್ಲ ಇಲ್ಲ, ಶೇಂಗಾ ಮಾರ್ಬೇಕು ರೀ, ರೇಟ್ ಇಲ್ಲಲ್ಲ ಈಗ, ಹಿಂಗಾಗಿ ಸುಮ್ಮನೆ ಇಟ್ಟಿರಿ.
ಹಾಂ ಹಾಂ ಓಕೆ ಓಕೆ. ಅದೆಲ್ಲ ನೇಪರೆಲ್ಲ ನಿಮ್ಮದೇ ಅಣ್ಣ?
ಹಾಂ, ನೇಪಿಯರ್ ನಮ್ದು ರೀ ಇದು.
ಹಾಂ ಹಾಂ.
ಶೇಂಗಾ ಒಟ್ಟು ಭಾಳ ದುಬಾರಿ ಆಗ್ಬಿಟ್ಟಾವ್ರಿ ಈಗ.
ಹ್ಞೂ ಬಲ್ಕ್ ತಂದುಬಿಡ್ತೀರಣ್ಣ ನೀವು?
ಇಲ್ಲ ರೀ, ಇಲ್ಲ ನಮ್ಮ ಲೋಕಲೇ ಸಿಗುತ್ತೆ ಎಲ್ಲ ಇದು. ಒಂದು ಟ್ರಿಪ್ಪಿಗೆ ಇಪ್ಪತ್ತು ಸಾವಿರ ಈಗ.
ಹಾಂ ಹಾಂ
ಮೊದಲಿಗೆಲ್ಲ ನಾವು ಏಳು ಎಂಟು ಸಾವಿರ ರೂಪಾಯಿ ಕೊಡ್ತಿದ್ವಿ, ಈಗ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಟ್ರಿಪ್ ಆಗೈತೆ ರೀ.
ಹಾಂ. ಅಂದರೆ ಒಂದು ಮರಿ ಎಷ್ಟು ಕೆ ಜಿ ಬರುತ್ತಣ್ಣ?
ಒಂದು ಮರಿ, ಹುಟ್ಟಿದ ಮರಿನಾ?
ಹ್ಞೂ ಹುಟ್ಟಿದ ಮರಿ ಆಗಿರ್ಬೋದು ಅಥವಾ ಈಗ ಎರಡು ತಿಂಗಳು ಮರಿ ತಗೊಂಡು ಹೋಗ್ತೀನಿ ಅಂತಾರೆ.
ಎರಡು ತಿಂಗಳ ಮರಿ ಅದೇ ಈಗ ಡಿಪೆಂಡ್ ಆನ್ ವೆರೈಟಿ ರೀ. ಎನ್ ಆರ್ ಎಸ್ ಸಾರಿ, ಅದು ಮೇಕೆಯಲ್ಲಿ ನಮ್ಮ ಲೋಕಲ್ ಉಸ್ಮಾನಾಬಾದ್ ಇದ್ರೆ ಎರಡು ತಿಂಗಳ ಮರಿ ಒಂದು ಹತ್ತು ಕೆ ಜಿ ಬರ್ಬೋದು ಅಷ್ಟೇ, ಹತ್ತೊಂದು ಹನ್ನೆರಡು ಕೆ ಜಿ.
ಹ್ಞೂ
ಅದೇ ನೀವು ಅದು ಕೆ ಜಿಗೆ ಕೊಟ್ಟರೆ ಉಂಡೆ ಗೊತ್ತೀರಿ, ಅವು ಉಂಡೆ ಗುತ್ತಿಗೆ ಕೊಡ್ತೀವಿ.
ಅದು ಏನು ರೇಟ್ ಅಣ್ಣ ಕೆ ಜಿಗೆ? ಉಂಡೋಗುತ್ತೀನಿ ಅದು ಉಂಡೋಗುತ್ತೆ ಅಂದರೆ ಎಷ್ಟಾಗ್ಬೋದು ಅಣ್ಣ?
ಒಂದು ಅಂದ್ರೆ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಮೂರು ತಿಂಗಳ ಮರಿ, ಮೂರು ತಿಂಗಳ ಮರಿ ಅಷ್ಟೇ ಅದು.
ಆರರಿಂದ ಏಳು ಸಾವಿರ ಒಂದು ಮರಿ.
ಬಟ್ ಅದೇ ನಾವು ಬೋಯರ್ ಆದರೆ ಜಾಸ್ತಿ ಆಗುತ್ತೆ ರೇಟ್.
ಹ್ಞೂ ಹ್ಞೂ ಹ್ಞೂ
ಅದು ಕೆ ಜಿಗಟ್ಟಲೆ ಅಲ್ಲ, ಅದು ಉಂಡಗುತ್ತಿ ಕೊಡಲ್ಲ ಅದನ್ನು.
ಹ್ಞೂ
ಎಲ್ಲ ಕಡೆ ಈಗ ಹನ್ನೊಂದು ನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತಾರೆ ಕೆ ಜಿ, ನಾವು ಎಂಟುನೂರು ರೂಪಾಯಿ ಹಚ್ಚೀವಿ ರೀ, ಎಂಟುನೂರು ರೂಪಾಯಿ ಒಂದು ಕೆ ಜಿ
ಎಂಟುನೂರು ರೂಪಾಯಿನಾ? ಹ್ಞೂ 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 ಈಗ ಯಾರೋ ಬಂದು ನಾವು ಮರಿ ಬೇಕು ಅಂದರೆ ಅವ್ರಿಗೆ ಕೊಡ್ತೀರಣ್ಣ?
ಕೊಡ್ತೀವಿ ರೀ, ಕೊಡ್ತೀವಿ, ಧಾರಾಳವಾಗಿ ಕೊಡ್ತೀವಿ. ಹ್ಞೂ
ಓಕೆ ಓಕೆ. ಎಷ್ಟು ಎಕರೆ ಹೊಲದಲ್ಲಿ ಮಾಡ್ತಿದ್ದೀರಣ್ಣ ನೀವು?
ನಮ್ದು ಇಲ್ಲಿರೋದು ಒಂದು ಎಕರೆ ಇದು.
ಒಂದು ಎಕರೆ.
ಒಂದು ಎಕರೆದಲ್ಲಿ ಶೆಡ್ ಮತ್ತು ನೇಪಿಯರ್ ಹಾಕ್ಯಂದಿವಿ ರೀ.
ಹ್ಞೂ ಹ್ಞೂ
ಬಟ್ ನಾವು ಹೊರಗಡೆ ಎಲ್ಲ ಹೊಲ ಅದಾವೆ ರೀ ನಾವು, ಅಲ್ಲೆಲ್ಲ ಶೇಂಗಾ ಹಾಕ್ತೀವಿ, ಶೇಂಗಾ ಒಟ್ಟು ಬರುತ್ತೆ, ಮೆಕ್ಕೆಜೋಳ ಹಾಕ್ತೀವಿ, ಅದನ್ನ ಸೈಲೇಜ್ ಮಾಡ್ಕೊಂತೀವಿ.
ಹ್ಞೂ ಅಂದರೆ ಇದು ಪೂರ್ತಿ ಎಲ್ಲ ನಿಮ್ಮ ಫಾರ್ಮ್ ಇರೋದೆಲ್ಲ ಒಂದು ಎಕರೆಯಲ್ಲಿ ಈಗ?
ಇದು ಫಾರ್ಮ್ ಇರೋದು ಒಂದು ಎಕರೆ ಇಲ್ಲಿ.
ಹ್ಞೂ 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 ಅಂದರೆ ಇದರಲ್ಲೆಲ್ಲ ಮೇವು ಬಂತು, ಎಲ್ಲ ಬಂತು ಇದಕ್ಕೆ.
ಇದರಲ್ಲೇ ರೀ ನೇಪಿಯರ್ ಮಾತ್ರ ಇದರಲ್ಲಿ, ಬಟ್ ಬೇರೆ ಶೇಂಗಾ ಒಟ್ಟು ಈ ಸೈಲೇಜ್ಗೆಲ್ಲ ಬೇರೆ ಕಡೆ ಹಾಕ್ಯಂತೀವಿ ನಾವು, ಬೇರೆ ಕಡೆ ಹೊಲ ಅದಲ್ಲ ಅಲ್ಲಿ ಹಾಕ್ಯಂತೀವಿ ರೀ.
ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ. ಅಂದರೆ ಕೂಡು ಕುಟುಂಬ ಇರೋದ್ರಿಂದ ನಿಮಗೆಲ್ಲ ಹೆಲ್ಪಿಂಗು.
ಹೆಲ್ಪ್ ಆಗೈತೆ ರೀ, ಲೇಬರ್ ಅವಶ್ಯಕತೆ ಬರಲ್ಲ.
ಹ್ಞೂ ಅಕಸ್ಮಾತ್ ನೀವು ಎಲ್ಲಾರು ಊರಿಗೆ ಹೋದ್ರು ಸಹಿತ ನಿಮ್ಮ ಅಣ್ಣ ತಮ್ಮಂದ್ರೆ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಇರ್ತಾರೆ ಯಾರಾದರೂ ಇದ್ದಾರೆ ಮಾಡ್ಕೊಂಡು ಹೋಗ್ತಾರೆ ರೀ.
ಹ್ಞೂ ಈ ಬೇರೆ ಥರ ನೀವು ಹಿಂಡಿ ಗಿಂಡಿ ಏನು ತರಲ್ಲ ಅಣ್ಣ, ಎಲ್ಲ ಇಲ್ಲಿಂದನೇ?
ಹಿಂಡಿ ಇಲ್ಲ ಥರ ಅಲ್ಲ ರೀ, ಮತ್ತು ಕಾಸ್ಟ್ ಜಾಸ್ತಿ ಆಗುತ್ತೆ ನಮಗೆ, ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ
ಅವಾಗೇ ಮತ್ತೆ ಎಲ್ಲ ಹೈಫೈ ಮಾಡ್ಕೊಂತ ಹಿಂಡಿ ಹಾಕೋದು, ಬೇರೆ ಬೇರೆ ಫುಡ್ ತರ್ಸೋಕೋದು, ಆ ಕಾಸ್ಟೆಲ್ಲ ನಾವು ಲೆಕ್ಕ ಇಟ್ಟು ಬರೆದ್ರೆ ಲಾಸ್ಟಿಗೆ ನಾವು ಲಾಭ ನೋಡ್ಕೊಂಡ್ರೆ ಒಂದು ಪೈಸೆ ಲಾಭ ಬರಲ್ಲ ಅವಾಗ.
ಹ್ಞೂ ಸೊನ್ನೆಗೆ ಸೊನ್ನೆ.
ಹೌದೌದು, ಎಲ್ಲ ನಾವೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಲಾಭ ಕಾಣಿಸುತ್ತೆ ರೀ.
ಹ್ಞೂ ಹ್ಞೂ
ಇದೇ ಸೈಲೇಜ್ ಹೊರಗಡೆಗೆ ಎಂಟು ರೂಪಾಯಿ ಕೆ ಜಿ ಇದ್ದರೆ ಎಂಟು ರೂಪಾಯಿ ಒಂದು ಕೆ ಜಿ ಬೀಳುತ್ತೆ ಸೈಲೇಜ್.
ಹ್ಞೂ ಹೊರಗಡೆ ಎಂಟು ರೂಪಾಯಿ ಕೆ ಜಿನಾ?
ಹೊರಗಡೆ ಕೊಡ್ತಾರೆ, ಮಾರ್ತಾರೆ, ಎಂಟು ರೂಪಾಯಿ ಕೆ ಜಿ ಇದೆ ಕೊಡ್ತಾರೆ.
ಹಾಂ ಹಾಂ
ಅಲ್ಲಿ ಇಲ್ಲಿ ಫ್ಯಾಕ್ಟ್ರಿ ಡೆಲಿವರಿ ಮತ್ತು ಟ್ರಾನ್ಸ್ಪೋರ್ಟೇಷನ್ ನಮ್ಮದೇ.
ಹ್ಞೂ ಹ್ಞೂ
ಬಟ್ ಅದೇ ನಾವು ಮಾಡ್ಕೊಂಡ್ರೆ ಬರೀ ಐವತ್ತು ಪೈಸೆ ಒಂದು ಕೆ ಜಿ ಬೀಳುತ್ತೆ ರೀ.
ಈಗ ಬೇರೆ ಯಾರಾದ್ರು ಬಂದು ನನಗೆ ಈ ಸೈಲೇಜ್ದು ನನಗೆ ಟ್ರೈನಿಂಗ್ ಮಾಡೋದಂದ್ರೆ ಟ್ರೈನಿಂಗ್ ಮಾಡ್ತೀರಣ್ಣ?
ಮಾಡ್ತೀವಿ ರೀ, ಊಟ ಮಾಡಿಕೊಡ್ತೀವಿ ರೀ.
ಟ್ರೈನಿಂಗ್ ಮಾಡಿಕೊಡ್ತೀರಾ?
ನಮ್ಮಲ್ಲಿ ಬಂದರೂ ಕೊಡ್ತೀವಿ, ಅವ್ರಿಗೆ ಬೇಕಾದ್ರೆ ಅಲ್ಲಿಗೆ ಕೊಟ್ಬಿಡ್ತೀವಿ ಬೇಕಾದ್ರೆ ನಾವು, ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ.
ಹ್ಞೂ ಹ್ಞೂ ನೀವು ಈಗ ಇದು ಬಿಸ್ನೆಸ್ ಮಾಡ್ಕೋಬೋದಲ್ಲಣ್ಣ ಈಗ ಸೈಲೇಜನ್ನ ಮಾರೋ ಥರದ್ದು?
ಇಲ್ಲ ಸರ್, ಅದು ಸ್ವಲ್ಪ ಲೇಬರು ಜಾಸ್ತಿ ಹಿಡಿಯುತ್ತೆ ಅದು.
ಹ್ಞೂ
ಲೇಬರು ಇಲ್ಲೆಲ್ಲ ಸಮಸ್ಯೆ. ಹಿಂಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಒಂದು ಉದ್ಯೋಗ ಮಾಡ್ಕೊ ಭಾಳಷ್ಟು ಮಂದಿ ಮಾಡ್ಕೊಂಡಾರೆ, ಅದನ್ನು ಕೂಡ ಉದ್ಯೋಗ ಮಾಡ್ಕೊಂಡಾರೆ.
ಹ್ಞೂ
ಇನ್ನು ಫ್ಯೂಚರ್ ನೋಡ್ಬೇಕು ರೀ, ನಾವು ಏನಾರು ಆದರೆ ಮಾಡ್ಕೊಂತೀವಿ.
ಮತ್ತು ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ ನಿಮ್ಮ ಕುರಿಗಳದ್ದೆಲ್ಲ? ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ?
ಈಗ ಆಲ್ಮೋಸ್ಟ್ ಹೇಳಿದ್ದೀನಿ ಸರ್ ನಿಮಗೆ ಮೇಂಟೆನೆನ್ಸ್.
ಹ್ಞೂ.
ಇದು ಬಿಟ್ಟು ಮತ್ತು ಮೆಡಿಕಲ್.
ಈಗ ಫ್ಯಾಮಿಲಿ ಬಿಟ್ಟಣ, ಈ ಫ್ಯಾಮಿಲಿ ಬಿಟ್ಟು ಎಲ್ಲ ಅಣ್ಣ ತಮ್ಮನ ಬಿಟ್ಟು ಇವಾಗ ನಿಮ್ಮದು ಓನಾಗಿ ನೀವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಹಾಂ
ಈಗ ಎಲ್ಲರೂ ಮೇಂಟೆನೆನ್ಸ್ ಮಾಡ್ತಿದ್ದೀರಾ, ಓನಾಗಿ ನೀವು ಯಾವ ಥರ ಕುರಿಗಳು ಒಂದು ಇದ್ರ ಬಗ್ಗೆ ಮೇಂಟೆನೆನ್ಸ್ ಯಾವ ಥರ ಮಾಡ್ಕೊತೀರಾ?
ಹ್ಞೂ ನಾವು ಯೂಸ್ವಲಿ ಮಾಡೋದೇ ಮೇಲು ಉಸ್ತುವಾರಿ ರೀ.
ಹ್ಞೂ
ನಾವು ಅಂತ ಇಲ್ಲಿ ಫಾರ್ಮಲ್ಲಿ ಒಂದು ಹೋಗಿ ಮೇವು ಹಾಕಲ್ಲ, ಏನಿಲ್ಲ, ಉಸ್ತುವಾರಿ ಮಾಡ್ತೀವಿ ಅಷ್ಟೇ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ನಮ್ಮದು ಗೊಬ್ಬರದ ಅಂಗಡಿ ಇದೆ hagaribommanahalli.
ಹ್ಞೂ ಹ್ಞೂ ಹ್ಞೂ
ನಾವು ಜಾಸ್ತಿ ಇರೋದು ಅಲ್ಲೇ ಗೊಬ್ಬರದ ಅಂಗಡಿಗೆ ಇರ್ತೀವಿ ರೀ.
ಹ್ಞೂ ಹ್ಞೂ
ಡೈಲಿ ಅಂದ್ರೆ ನಮ್ಮ ಬೊಮ್ಮನಹಳ್ಳಿಯಲ್ಲಿ ನಮ್ಮ ಮನೆ ಮಾಡಿಲ್ಲ ರೀ, ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ. ದಿವಸ ಬೆಳಗ್ಗೆ ಒಂದು ಎರಡು ತಾಸು, ಸಾಯಂಕಾಲ ಸ್ವಲ್ಪ ಗಿಡ ಬಂದು ಒಂದು ಎರಡು ತಾಸು ನೋಡ್ಕೊಂಡು ಇರ್ತೀವಿ ನಾವು.
ಹ್ಞೂ ಹ್ಞೂ. ಈಗ ಎಲ್ಲರೂ ಕುರಿ ಸಾಕ್ತಾರಣ್ಣ, ಕುರಿ ಸಾಕೋದೆಲ್ಲ ಅವ್ರಿಗೆ ಏನೋ ಪ್ರಾಬ್ಲಮ್ ಅಂದರೆ ಊಟ ಇದ್ರದ್ದು ಮೇವದೇ ಪ್ರಾಬ್ಲಮ್.
ಹ್ಞೂ ಹೌದು ರೀ, ಈ ಫುಡ್ಡಿಂದ ಮೇನ್ ರೀ.
ಹ್ಞೂ
ಈಗ ಹೇಳಿದ್ನಲ್ಲ ರೀ, ಈಗ ಒಂದು ಟ್ರಿಪ್ ಅಂತಂದ್ರೆ ನಾವು ಈಗ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಮುನ್ನೂರೈವತ್ತು ನಾನ್ನೂರು ಅದಾವೆ ರೀ. ಒಂದು ಟ್ರಿಪ್ ಒಂದು ವಾರ ಆಗಲ್ಲ ರೀ, ಇಪ್ಪತ್ತು ಸಾವಿರ ರೂಪಾಯಿ ಏನು ಬಿತ್ತು ಡೈಲಿ.
ಹ್ಞೂ
ಬರೀ ನೀವು ಈಗ ಶೇಂಗಾ ಒಟ್ಟಕ್ಕೆ ಎರಡರಿಂದ ಮೂರು ಸಾವಿರ ಬೇಕಾಗುತ್ತೆ ಖರೀದಿ ಮಾಡಿದರೆ.
ಹ್ಞೂ
ಮೇಂಟೈನ್ ಮಾಡ್ಸೋಕ್ಕಾಗಲ್ಲ ರೀ, ಅವಾಗ ಕಾಸ್ಟ್ ಜಾಸ್ತಿ ಆಗತ್ತೆ ರೀ ಅವಾಗ.
ಅದೇ ಅದೇ.
ಹಾಂ, ಅದಕ್ಕೆ ಲಾಸ್ ಆಗೋದು.
ಇದು ಮೇಲೆ ಮೆಕ್ಕೆಜೋಳದಣ್ಣ ಇದು?
ಹಾಂ, ಅದು ಮೆಕ್ಕೆಜೋಳ ರೀ, ಅದು ಮೆಕ್ಕೆಜೋಳ ಇದನ್ನು ಒಂದು ಟೈಮ್ ಹಾಕ್ತೀವಿ ರೀ.
ಹಾಂ ಹಾಂ, ಇದನ್ನು ಹಾಕ್ತೀರಣ್ಣ? ಹ್ಞೂ ಹ್ಞೂ ಹ್ಞೂ.
ರೇರ್ ಯಾವಾಗಾರು ಒಂದು ಟೈಮು ರವದಿನ ಹಾಕ್ಬಿಡ್ತೀವಿ ರೀ.
ಈ ಪೂರ್ತಿ ರವದಿ ರವದಿನೇ ಹಾಕ್ಬಿಡ್ತೀರಣ್ಣ, ಚಾಪ್ ಏನು ಮಾಡಲ್ಲ?
ಚಾಪ್ ಮಾಡಲ್ಲ ಇದನ್ನು, ಇದನ್ನೇನು ಚಾಪ್ ಮಾಡಲ್ಲ, ಹಿಡಿದು ಹಾಕ್ಬಿಡ್ತೀವಿ ರೀ.
ಹಾಂ ಹಾಂ. ಹ್ಞೂ ಹ್ಞೂ. ಗೊಬ್ಬರ ಯಾವ ಥರ ಅಣ್ಣ ಇದು? ಗೊಬ್ಬರ ಯಾವ ಥರ ನೀವು ಇದು ಮಾಡ್ತೀರಾ?
ಗೊಬ್ಬರ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಲ ಒಯ್ತಾರೆ ರೀ ಅವರೇ ಬಂದು.
ಹಾಂ ಹಾಂ ಹಾಂ.
ಯೂಸಲಿ ಅಡಿಕೆ ತೋಟಕ್ಕೆ ಜಾಸ್ತಿ ಹೋಗುತ್ತೆ, ಶಿವಮೊಗ್ಗ, ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ ಎಲ್ಲ ಬಂದು ಒಯ್ತಾರೆ ಅಲ್ಲಿ ಇಲ್ಲಿ ಬಂದು.
ಹ್ಞೂ ಹ್ಞೂ.
ಅದು ಒಂದು ಪುಟ್ಟಿ ಎಂಬತ್ತರಿಂದ ನೂರು ರೂಪಾಯಿ ಐತ್ರಿ. ಆ ಪುಟ್ಟಿ ಐತಲ್ಲ, ಆ ಪುಟ್ಟಿ ಲೆಕ್ಕಕ್ಕೆ ಎಂಬತ್ತರಿಂದ ನೂರು ರೂಪಾಯಿ ಒಯ್ತಾರೆ, ನೂರು ರೂಪಾಯಿ ಒಯ್ತಾರೆ.
ಈ ಪುಟ್ಟಿಯಿಂದ ಅಣ್ಣ ಎಂಬತ್ತರಿಂದ ನೂರು ಅಣ್ಣ ಈ ಪುಟ್ಟಿದು? ಹಾಂ ಹಾಂ. ಕ್ವಿಂಟಲ್ ಆದ್ರೆ ಯಾವ ಥರ ಇರುತ್ತಣ್ಣ? ಈಗ ಒಬ್ರು ಟ್ಯಾಕ್ಟ್ರು ಟ್ಯಾಕ್ಟ್ರ್ ಗಟ್ಟಲೆ ತಗೊಂಡು ಹೋಗ್ತೀನಿ ಅಂತಾರೆ.
ಇಲ್ಲ, ನಾವು ಆ್ಯಕ್ಚುಲಿ ಕ್ವಿಂಟಲ್ ಗಟ್ಟಲೆ ಕೊಡ್ಬೇಕ್ರಿ ಅದನ್ನು. ಇಲ್ಲಿ ಕ್ವಿಂಟಲ್ ಗಟ್ಟಲೆ ಯಾರು ಒಯ್ಯಲ್ಲ, ಅದೇ ಸಮಸ್ಯೆ ಆಗಿರೋದು.
ಹಾಂ ಹಾಂ ಹಾಂ.
ನಾವೇ ಡೈರೆಕ್ಟಾಗಿ ಹೋಗಿ ಕಾಫಿ ಎಸ್ಟೇಟು ಮತ್ತು ಅಡಿಕೆ ಫಾರ್ಮ್ಗೆ ಹೋಗಿ ಕೊಟ್ಟರೆ ಅಲ್ಲೆಲ್ಲ ಕ್ವಿಂಟಲ್ ಗಟ್ಟಲೆ ಕೊಡ್ತಾರಂತೆ.
ಹ್ಞೂ
ಇಪ್ಪತ್ತೈದು ಕೆ ಜಿ ಬಂದ್ಬಿಟ್ಟು ಅದು ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರು ಮೊನ್ನೆ ಒಬ್ಬರು.
ಹ್ಞೂ ಹ್ಞೂ
ಚೆನ್ನಾಗಿರುತ್ತೆ, ಅದೊಂದು ಬಿಸ್ನೆಸ್ ಮಾಡ್ಕೊಂಬಿಟ್ಟಾರೆ ಈಗ ಲಾರಿ ಅವರು.
ಹ್ಞೂ
ಇಲ್ಲಿ ಬಂದು ಉಂಡೆ ಗುತ್ತಿಗೆ ಒಯ್ದು ಬಿಡೋದು, ಇಲ್ಲೆಲ್ಲ ಕೆ ಜಿ ಗಟ್ಟಲೆ ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಆ ಟೈಪ್ ಮಾಡ್ತಾರೆ.
ಅಂದರೆ ನಿಮಗೆ ಗೊಬ್ಬರದಿಂದ ಎಷ್ಟು ಲಾಭ ಆಗುತ್ತಣ್ಣ?
ಈಗ ನೋಡಿರಿ, ನಾವು ಲೇಬರ್ ಮೇಲೆ ಮಾಡಿಸ್ತೀವಿ ಅಂದರೆ ನಮ್ಮ ಮನೆ ಮನೆಯಲ್ಲಿ ಯಾರು ಇಲ್ರಿ ಮಾಡೋರು, ಬರೀ ಲೇಬರ ಮಾಡ್ಬೇಕಂದ್ರೆ ನಾವು ಗೊಬ್ಬರದಲ್ಲಿ ಆರಾಮ್ ತೆಗಿಬೋದು ರೀ ಲೇಬರ್ ಖರ್ಚು.
ಹ್ಞೂ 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 ಹ್ಞೂ
ಒಂದು ಮೂವರು ಲೀಟ್ರ್ ಲೇಬರ್ನ ಗೊಬ್ಬರದಲ್ಲಿ ಆರಾಮ್ ತೆಗಿಬೋದು ಖರ್ಚು.
ಹ್ಞೂ ಹ್ಞೂ ಹ್ಞೂ.
ಲೇಬರ್ ಖರ್ಚಲ್ಲಿ ಕಡಿಮೆ ಆಗಿಬಿಡುತ್ತೆ ಗೊಬ್ಬರದಲ್ಲಿ.
ಅಂದ್ರೆ ನೀವು ವರ್ಷಕ್ಕೆ ಎಷ್ಟು ಟನ್ ಬರ್ಬೋದಣ್ಣ ಗೊಬ್ಬರ?
ಗೊಬ್ಬರ ರೀ
ಹಾಂ,
ವರ್ಷಕ್ಕೆ ಒಂದು ಒಂದು ಎರಡೂವರೆಯಿಂದ ಎರಡು ಲಕ್ಷ ರೂಪಾಯಿ ಬರ್ತದೆ ರೀ.
ಎರಡು ಲಕ್ಷ ರೂಪಾಯಿ ಬರುತ್ತೆ.
ಎರಡು ಲಕ್ಷ ಮ್ಯಾಗ ಬರ್ತದೆ, ಕಡಿಮೆ ಬರಲ್ಲ.
ಹ್ಞೂ ಹ್ಞೂ ಕುರಿದು ಮೂವತ್ತೈದು ಲಕ್ಷ ಪ್ಲಸ್ ಇದು ಒಂದು ಎರಡು ಲಕ್ಷ, ಟೋಟಲ್ ಮೂವ
ಮೂವತ್ತೈದು ಲಕ್ಷ ಕುರಿದು ಆದಾಯ ಬರಲ್ಲ ರೀ.
ಹಾಂ, ಅಂದ್ರೆ ಅಕಸ್ಮಾತ್ ಮಾರಿದರೆ
ಆದಾಯ ಅಂತ ಹೇಳಿಲ್ಲ ನಾನು. ಮಾರಿದರೆ ನಾವು ಭಾಳ ಅಂದರೆ ಒಂದು ವರ್ಷಕ್ಕೆ ಒಂದು ಐದು ಲಕ್ಷ ರೂಪಾಯಿ ಲಾಭ ತಗೋಬೋದು ರೀ.
ಒಂದು ವರ್ಷಕ್ಕೆ ಐದು ಲಕ್ಷ.
ಒಂದು ವರ್ಷಕ್ಕೆ ಐದು ಲಕ್ಷ ಲಾಭ ಲಾಭ ತಗೋಬೋದು.
ಹ್ಞೂ ಹ್ಞೂ ಈ ತಿಂಗಳು ಆದಾಯ ಏನಿದೆ ಅಣ್ಣ?
ಇದ್ರ ಒಂದು ಎರಡು ಎರಡು ಒಂದು ಹಾಂ
ಈಗ ತಿಂಗಳಿಗೆ ನಿಮಗೇನೋ ಖರ್ಚಿಗೆ ಬೇಕಾಗತ್ತೆ, ಅಕಸ್ಮಾತ್ ಕುರಿ ಕೊಟ್ಟರೆ ಈಗೇನೋ ಎಮರ್ಜೆನ್ಸಿ ಬಂದಿರುತ್ತೆ, ಈಗ ಯಾವುದೋ ಒಂದು ಕುರಿ ಅಥವಾ ಮೇಕೆ ಮಾರ್ತೀರಾ, ಲಾಭ ಎಷ್ಟಾಗುತ್ತೆ ಅಣ್ಣ ನಿಮ್ಗೆ ಒಂದು ಕುರಿಯಿಂದ?
ಹ್ಞೂ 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 ಮಾರ್ತೀವಿ ರೀ. ಒಂದು ಕುರಿಯಿಂದ ಹುಟ್ಟಿನಿಂದ ನಾವು ಆರು ತಿಂಗಳು ಮೇಯಿಸ್ತೀವಿ. ಫಾರ್ ಎಕ್ಸಾಂಪಲ್ ಹುಟ್ಟಿನಿಂದ ಆರು ತಿಂಗಳಿಗೆ ಮೇಯಿಸಿ ಸುಮಾರು ನಮ್ಗೆ ನಾಲ್ಕು ಸಾವಿರ ಖರ್ಚು ಬರುತ್ತೆ ರೀ. ಅದು ಎಂಟು ಸಾವಿರ ಮಾಡಿದರೆ ನಾಲ್ಕು ಸಾವಿರ ಲಾಭ ಆಗುತ್ತೆ.
ಹ್ಞೂ ಹ್ಞೂ ಫಿಫ್ಟಿ ಫಿಫ್ಟಿ.
ಹಾಂ, ನಾಲ್ಕು ಸಾವಿರ ಲಾಭ ಆಗುತ್ತೆ ರೀ.
ಹ್ಞೂ ಹ್ಞೂ
ನಾವು ಬಲ್ಕಾಗಿ ಮಾಡೋದ್ರಿಂದ ಸ್ವಲ್ಪ ಲಾಭ ಜಾಸ್ತಿ ಕಾಣುತ್ತೆ.
ಓಕೆ ಓಕೆ.
ಎರಡು ಮೂರು ಮೇಯಿಸಿ ಹತ್ತು ಇಪ್ಪತ್ತು ಮೇಯಿಸಿ ಲಾಭ ತಗೊಂಡು ಆಗಲ್ಲ.
ಹ್ಞೂ
ನಾವು ಯೂಸಲಿ ಮಾರೋದು ಬಕ್ರೀದ್ ರೀ. ವರ್ಷ ಪ್ರತಿ ವರ್ಷ ನಾವು ಬಕ್ರೀದಿಗೆ ಮೇಯಿಸ್ತೀವಿ ರೀ.
ಬಕ್ರೀದ್.
ಕುರಿ ಆಗಲಿ ಮೇಕೆ ಆಗಲಿ ಎಲ್ಲವನ್ನು ಬಕ್ರೀದಿಗೆ ಬಲ ಹೋಗಿ ಮಾರ್ತೀವಿ ನಾವು.
ಓಕೆ. ಈಗ ಒಬ್ಬ ಆಳನ್ನ ಇಟ್ಕೊಂಡು ಮಾಡೋಕ್ಕಿಂತ ಮನೆಯವ್ರು ಮಾಡೋದು ಬೆಟ್ರ್ ನಿಮ್ಮ ಪ್ರಕಾರ.
ಈಗ ಏನು ಹಾಕ್ತಿದಾರಲ್ಲ ಎಲ್ಲ ಎಲ್ಲ ಮನೆಯವರಲ್ಲಿ ಮಾಡ್ತಾರೆ ಈಗ ಮನೆಯವರಲ್ಲಿ.
ನೋಡಿ, ಎಲ್ಲ ಎಲ್ಲ ಮನೆಯವರೇ ಮಾಡ್ತಿದ್ದೀರಿ. ಹ್ಞೂ
ಇವರು ನಮ್ಮ ತಮ್ಮರ ಗೋವಿಂದಪ್ಪ ಅಂತಂದೇಳಿ.
ಅಣ್ಣ.
ಈ ಫಾರ್ಮಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟೇಜ್ ಕೆಲಸ ಇವರೇ ಮಾಡೋದು.
ಹ್ಞೂ ಹ್ಞೂ
ಮೇವು ಕಟಾವು ಮಾಡೋದು, ನೇಪಿಯರ್ನ ಬೆಳಗ್ಗೆ ಒಟ್ಟು ಹಾಕೋದು, ಸಾಯಂಕಾಲ ಸೈಲೇಜ್ ಹಾಕೋದು, almost seventy to eighty percentage ಕೆಲಸ ಇವ್ರದೇ, ಒಬ್ರದೇ.
ಹ್ಞೂ ಹಾಂ, ಪೂರ್ತಿ ಮೇಂಟೆನೆನ್ಸ್ ಎಲ್ಲ ಇವ್ರದೇ ಒಂದು ರೀತಿಯಲ್ಲಿ.
ಹಾಂ, ಇವ್ರದೇ ರೀ, ಪೂರ್ತಿ ಎಲ್ಲ ಇವ್ರದೇ.
ಹ್ಞೂ
ಅದು ಹೇಳಿದ್ನಲ್ಲ ರೀ, ಸೆವೆಂಟಿ ಪರ್ಸೆಂಟೇಜ್ ಕೆಲಸ ಅವ್ರದೇ.
ಹ್ಞೂ
ಇವರೆಲ್ಲ ಇರಲ್ಲ ರೀ ಇವ್ರು. ನಾಳೆ ಸ್ಟಾರ್ಟ್ ಆದ್ರೆ ಸ್ಕೂಲ್ ಸ್ಟಾರ್ಟ್ ಹೋಗ್ಬಿಡ್ತಾರೆ ಇವರು, ಹೋಗ್ಬಿಡ್ತಾರೆ ಇವ್ರು, ಯಾರು ಇರಲ್ಲ ಇವರು.
ಹಾಂ, ಸ್ಕೂಲ್ ಸ್ಟಾರ್ಟ್ ಆದರೆ ಇವರೆಲ್ಲ ಸ್ಕೂಲ್ಗೆ ಹೋಗ್ಬಿಡ್ತಾರೆ.